ಹಾಯ್, ನಮಸ್ತೆ, welcome back one more vlog. So friends, ಮೊದಲಿನ ಲಾಸ್ಟ್ ವ್ಲಾಗಲ್ಲಿ ನೋಡಿದಾರೆ. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಪಾರ್ಟ್ ಆಗುತ್ತೆ. ಜರ್ನಿ ಜರ್ನಿ ವಿಡಿಯೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದೆ. ಬಂದು ಇಲ್ಲಿ ಉಳ್ಕೊಂಡ್ವಿ, ಈ ಟೆಂಟ್ ಕೊಟ್ಟಿದ್ದಾರೆ ಅಂತೇಳಿ. ಸೊ ನೆಕ್ಸ್ಟ್ ನಾಳೆ ಮಾರ್ನಿಂಗ್ ನಾವು ಬೇರೆ ಶಿಫ್ಟ್ ಆಗ್ತೀವಿ. ಏನೋ ಮಿಸ್ಕಮ್ಯುನಿಕೇಶನ್ ಆಯ್ತಂತೆ ಅವ್ರ ನಡುವೆ, ಅದಕ್ಕೆಲ್ಲ ನಾವು ಯಾಕೆ ಜಾಸ್ತಿ ಮಾಡೋಣ, ಇರಲಿ ಅಂತೇಳಿ ಇಲ್ಲೇ ಉಳ್ಕೊಂಡಿದ್ದೀವಿ. ಇವಾಗ ಫ್ರೆಶ್ ಅಪ್ ಆಗಿದ್ದೀವಿ, ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಚಿಟ್ಟಿ ಹೆಂಗ್ ರೆಡಿ ಆಗಿದೆ? ಚಿಟ್ಟಿ ಚಿಟ್ಟಿ ಮೊನ್ನೆ ಬರ್ತ್ಡೇ ಡ್ರೆಸ್ ಹಾಕೊಂಡಿದ್ದಾನೆ ಅವ್ರ ತಂಗಿ ಬರ್ತಡೆಗೆ. ಆ್ಯಂಡ್ ನಾನು ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ತೋರಿಸ್ತೀನಿ ಫೋಟೋಸ್ ಎಲ್ಲ ಡಿಸ್ ನಿಮಗೆ ಶೇರ್ ಮಾಡ್ತೀನಲ್ಲ, ಅವಾಗ ಗೊತ್ತಾಗುತ್ತೆ. ಆ್ಯಂಡ್ ಜಯಂತ್ ಕೂಡ ರೆಡಿ ಆಗಿದ್ದಾರೆ, ಬಟ್ ಮಿಂಚು ಮಲ್ಕೊಂಡ್ಬಿಟ್ಲು. ಆ್ಯಂಡ್ ಇವಾಗ ಅವಳನ್ನು ಕೂಡ ಎತ್ಕೊಂಡು ಹೋಗ್ಬೇಕಲ್ಲ, ಅವಳು ಮಲ್ಕೊಂಡಿದ್ದಾಗಲೇ ಬಟ್ಟೆ ಹಾಕ್ತಾ ಇದ್ದಾರೆ, ರೆಡಿ ಮಾಡಿ ಕರ್ಕೊಂಡು ಹೋಗ್ಬೇಕು ಇವಾಗ. ಅವಳಿಗೆ ನಿದ್ದೆ ಡಿಸ್ಟರ್ಬ್ ಆಗಿಬಿಡುತ್ತೆ ಅವಳದು. ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಹೇಳಿ ನಾನೇ ಮಲಗಿಸಿದ್ದೆ. ಅವಳನ್ನ ಮಲಗಿಸಿದ್ದಕ್ಕೆ ನಾನು ಹಿಂಗೆ ರೆಡಿ ಆಗೋದಕ್ಕಾಯಿತು. ಅವರಪ್ಪ ರೆಡಿ ಮಾಡಿ ಅಂದರೆ ಡ್ರೆಸ್ ಹಾಕಿದ ಅವತಾರಕ್ಕೆ ಅವಳು ಎದ್ದೇ ಬಿಟ್ಲು. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಡ್ರೆಸ್, ಸಖತ್ತಿದೆ ಅಲ್ಲ. ಮಿಂಚು ಮಿಂಚು ಇಂಚುಡು ಮಿಂಚು ಹಾಯನ್ನು ಆಗ್ಲೇ ಎಷ್ಟು ಚೆನ್ನಾಗಿ ಹಾಯ್ ಮಾಡಿದ್ಲು ಅದು. ಆ ಕಡೆ ಆ ಲಾಗಲ್ಲಿ ಹೋಯ್ತು. ಸೊ ಫ್ರೆಂಡ್ಸ್, ಇವಾಗ ಇವಳನ್ನ ಸ್ವಲ್ಪ ರೆಡಿ ಮಾಡಬೇಕು, ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಮ್ಮಮ್ಮ ಎಲ್ಲಿ ಹೋಗಲ್ಲ ಬಾರೆ, ನಾನು ಎಲ್ಲಿ ಹೋಗ್ಬಿಡ್ತಾಳೋ ನಮ್ಮಮ್ಮ ರೆಡಿ ಆಗಿಬಿಟ್ರೆ ಅಂತ ಹೇಳಿ ಅವಳು ಡೌಟು. ಫ್ರೆಂಡ್ಸ್, ರೆಡಿ ಆಗಿ ಇವಾಗ ಹೊರಟಿದ್ದೀವಿ. ಎಲ್ಲಿಗೆ ಅಂತಂದರೆ ಆಕ್ಟಿವಿಟೀಸ್ ಅಡ್ಡಾಡೋದಕ್ಕೆ ತುಂಬ ದೂರ ಇದೆ ಅದು, ಟ್ವೆಂಟಿ ಫೈವ್ ಕಿಲೋಮೀಟರ್ ದೂರ ಅಂತೆ. ಅವರು ಲೊಕೇಶನ್ ಹಾಕೊಡ್ತಾರೆ, ನಾವು ಹೋಗಬೇಕು. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಮಮ್ಮಿ ಕೇಳು ಮಮ್ಮಿ ಅವ್ರನ್ನ, ಹಂಗೆ ಹೋಗ್ತಿದೀಯಲ್ಲ. ಸೊ ಎಸ್ ಬನ್ನಿ, ಇವಾಗ ಅಲ್ಲಿಂದ ಶೂಟ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ನೇಚರಲ್ಲಿ ಸ್ಟೇ ಆಗಬೇಕು ಅಂತಂದರೆ ಎಷ್ಟು ಮಜಾ ಅನಿಸುತ್ತೆ. ಅದರಲ್ಲೂ ನಾನು ಒನ್ ಆಫ್ the fan ನೇಚರ್ಗೆ. But ಈ ಮಕ್ಕಳಾದ್ಮೇಲೆ ಎಷ್ಟೊಂದು ಕಳ್ಕೊಂಡ್ಬಿಟ್ಟಿದೆ. ಬಟ್ ಏನು ಗೊತ್ತಿಲ್ಲ, ಅನ್ಲಾಕ್ ಆಗಿದೆ ಇವಾಗ ನನ್ನ ಡ್ರೀಮ್ಸ್ ಎಲ್ಲ. ಸೊ ಒಂದೊಂದಾಗಿ ಒಂದೊಂದಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿತ್ ಕಿಡ್ಸ್ ಅಲ್ವಾ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಮಾಡಬಾರ್ದು. ಎಕ್ಸ್ಪೆಕ್ಟೇಷನ್ಸ್ ಮಾಡಿದ್ರೆ ಡಲ್ ಆಗಿಬಿಡ್ತೀವಿ. ಸೊ ಎಕ್ಸ್ಪೆಕ್ಟೇಷನ್ಸ್ ಮಾಡದೆ ಏನಿರುತ್ತೋ ಅದನ್ನು ಎಂಜಾಯ್ ಮಾಡೋಣ ಅಂದ್ಕೊಂಡ್ರೆ ಲೈಫ್ ಬ್ಯೂಟಿಫುಲ್ಲಾಗಿ ಇರುತ್ತೆ ಅಲ್ವಾ? ಅಲ್ವಾ ಮಿಟ್ಟು? ಹ್ಞೂ, <laughs> ಅರ್ಥ ಗೊತ್ತಿಲ್ಲ. ಹ್ಞೂ, ಸೊ ನಾವು ಔಟ್ಡೋರು ಇದು ಏನು ವಾಟರ್ ಗೇಮಿಂಗ್ಸ್ ಎಲ್ಲ ಆಡೋದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಜಯಂತ್ ಅಲ್ಲಿ ಕೇಳ್ಕೊಂಬರೋದಕ್ಕೆ ಹೋಗಿದ್ದಾರೆ, ಹಾಗಾಗಿ ನಾವಿಲ್ಲಿ ಕಾರ್ ಹತ್ರ ಬಂದಿರೋದು. ಕಾರ್ ಆಲ್ರೆಡಿ ರೆಡಿ ಆಯಿತು. ನೀವು ಹಿಂದೆ ಹೋಗಿ ಬಾಸ್, ನಾನು ಮುಂದೆ ಇರ್ತೀನಿ, ನನಗೆ ಶೂಟ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ಈಗ ಕಾರಲ್ಲಿ ಹತ್ತಿ ಕೂತ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇವಳು ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ ಇಬ್ರು ಮಧ್ಯೆ. ನಾನು ಜಯಂತ್ ಇವಾಗ ಹಿಂದೆ ಕೂತ್ಕೊಂಡ್ವಿ, ಅವರಿಬ್ರು ಮುಂದೆ ಕೂತಿದ್ದಾರೆ. ಇಲ್ಲಿ ನೋಡಿ, <laughs> ಕಾರ್ ಬೆಲ್ಟ್ ಹಾಕಿ ಕೂರ್ಸಿದೀವಿ.
ಗಿಡ ಕರೆಕ್ಟ್ ಹೊಂಟೈತೆ ಅಂತ ಅನಿಸ್ತೈತೆ.
ಸೊ ಕರೆಕ್ಟ್ ಹೋಗ್ತಿದೆ.
ಫ್ರೆಂಡ್ಸ್, ಇನ್ನು ಹೊರಟ್ವಲ್ಲ. ಸೊ ನನಗೇನು ಅನ್ನಿಸ್ತು ಅಂತಂದರೆ, ನಿಯರೆಸ್ಟ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತೇಳಿ. ನಾವಿರೋಂಥ ಸ್ಟೇಯಿಂದ ಟ್ವೆಂಟಿ ಫೈವ್ ಕಿಲೋಮೀಟ್ರು ದೂರದಲ್ಲಿದ್ದಿದ್ದು ಸ್ವಲ್ಪ ಜರ್ನಿಯಲ್ಲೇ ಟೈಮ್ ಸ್ಪೆಂಡ್ ಆಗ್ಬಿಡುತ್ತಾ ಅಂತ ಅನ್ನಿಸ್ತು. ಹತ್ರ ಇದ್ದಿದ್ರೆ ಇನ್ನೂ ಅಮೇಝಿಂಗ್ ಅಂತ ಅನ್ನಿಸ್ತಿತ್ತು ಅಂತ ಅನ್ನಿಸ್ತು. ಬಟ್ ಕಾಳಿ ರಿವರ್ ಅಂತಂದರೆ ಆ ರಿವರ್ ಎಡ್ಜಲ್ಲಿ ಈ ಥರದ ಕೆಲವೊಂದಷ್ಟು ಪಾಯಿಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಆ ಪಾಯಿಂಟ್ಸ್ಗಳಿಗೆ ಕೆಲವೊಂದಷ್ಟು ರೆಸಾರ್ಟ್ಗಳು ಕನೆಕ್ಟ್ ಆಗಿ ನಮಗೆ ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ಗಳನ್ನ ಕೊಡ್ತಾ ಇರ್ತಾರೆ ಅಂತ ಗೊತ್ತಾಯಿತು. ಇನ್ನು ರೋಡ್ ಮಾತ್ರ ಸಕ್ಕದಾಯಿತು, ನೇಚರ್ ಜೊತೆ ಎಂಜಾಯ್ ಮಾಡಿಕೊಂಡು ಹೋದ್ವಿ.
ಇನ್ನು ಸಾಂಗ್ಸ್ ಎಲ್ಲ ಪ್ಲೇ ಇತ್ತು ಅಂತ ಹೇಳಿ ನಾನು ವಾಯ್ಸ್
ಅದನ್ನೇ ನಾನು ಮಾಡಲಿಲ್ಲ, ಹಾಡು ಕೇಳ್ಕೊ ಅಂತ ಆ ಜರ್ನಿ ಅಂತೂ ಚೆನ್ನಾಗಿತ್ತು. ಆಮೇಲೆ ತುಂಬ ಕನ್ಫ್ಯೂಷನ್ಸ್ ಇತ್ತು, ಇಲ್ಲಿ ಹೋಗ್ಬೋದಾ ಹೋಗ್ಬಾರ್ದಾ, ಕಾರೆಲ್ಲ ಬರುತ್ತಾ ಇಲ್ವಾ ಅಂತೇಳಿ. ಒಟ್ಟಿನಲ್ಲಿ ಕೇಳ್ಕೊತ ಕೇಳ್ಕೊತ ಹೋಗಿದ್ದು.
ಫ್ರೆಂಡ್ಸ್, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಇವಾಗ ಬಂದ್ವಿ. ಸ್ಟೇಟ್ ಅಡ್ವೆಂಚರಸ್ ಸೆಂಟರ್ ಅಂತ ಇದೆ ಇಲ್ಲಿ. ಇಲ್ಲಿ ಬಂದ್ವಿ. ಕಾಳಿ ನದಿ ತುಂಬ ಹತ್ರದಲ್ಲೇ ಇದ್ದೀವಿ ಕಾಳಿ ನದಿಗೆ. First time, first ever try ನಾನು ಈ ಥರದ್ದೆಲ್ಲ ಅಟೆಂಡ್ ಮಾಡ್ತಿರೋದು ಆ್ಯಂಡ್ ಟ್ರೈ ಮಾಡ್ತಿರೋದು. ಸಖತ್ ಇಷ್ಟ ಆಯಿತು ಮಾಡಬೇಕು ಅಂತೇಳಿ. ವಾವ್, ನೀರಂದರೆ ಸಖತ್ ಭಯ ನನಗೆ ಪರ್ಸ್ನಲಿ, ಸಖತ್ ಡಲ್ ನಾನು ಆ ವಿಚಾರದಲ್ಲಿ. ಬಟ್ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓ ಮೈ ಗಾಡ್ ಮಮ್ಮಿ,
ಕರ್ನಾಟಕದ ಅತಿ ದೊಡ್ಡ ನದಿ ಕಾಳಿ ನದಿ.
ಕಾಳಿ ನದಿ ಹೌದು. ಬಟ್ ಇವಾಗ ಇಲ್ಲಿ ಬಂದಿದ್ದೀವಿ. ಮಮ್ಮಿ ಫಸ್ಟೇ ನಂಗೆ ನೀರಂದ್ರೆ ಭಯ. ಏ ತಡ್ರೋ, wait wait wait. Oh my god Madhu, ಚಲೋ. ಹ್ಮ್ ಇವಾಗ ಯಾರ್ಯಾರು ಆಡೋದು?
ನೀನು ಹಾಕ್ಯಾ?
ಅವಳು ಅವಳು ತಗ ಅವಳನ್ನ ತಗ ಅವಳನ್ನ ತಗ ಫಸ್ಟ್. ಮತ್ತೆ ಮುಂದಕ್ಕೆ ಬಂದಿದ್ದಾಳೆ ಅವಳು.
ಹಾ,
ಬನ್ನಿ ಜಟಾರದನ್ ಮೂರ್ತಿ. ನಾನುನಾ ಮಕ್ಕಳು ಮತ್ತೆ
ಹಾಕ್ಲ ಕ್ಲೀನಾಗಿ. ನಿನಗೆ ಆಗೋದಿಲ್ಲ ಜಟ ತಿರುಗಿ ಬರ್ತಾರ ಕನ್ನಡ. ಹಾ, ಅವನಿಗೆ ಹಾಕಿ.
ಟೈಮ್ ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮ್ ಇದನ್ನ ಆ್ಯಕ್ಚುಲಿ ವಿಯರ್ ಮಾಡಿರೋದು. Safety safety is very important.
ನೈ ಕೇಳ್ತೆ ಕೇಳ್ತೇನೆ ಫೋಟೋ ಶೂಟ್ के लिए ಫೋಟೋ ಶೂಟ್.
ಬೇಡ ಬಿಡು, ಫೋರ್ಸ್ ಮಾಡಬೇಡ ಅವ್ರಿಗೆ, ಬೇಡ ಅಂತಂದ್ರೆ ಬೇಡ.
ಈ ತರ ಉಲ್ಟಾ ಮಾಡಿ ಹಿಂದ್ಗಡೆ ಪುಷ್ ಮಾಡ್ಬೇಕು. ಹಿಂಗೆ ಹಿಂಗ ಹೊಡೀರಿ ಇವಾಗ, ಎರಡು ಸಲ ಹೊಡೀರಿ. Left right one two one ರೀ.
ಹಾ ಹೊಡಿ, ಆ ಕಡೆ ನೋಡಿ ಈಗ, ಆ ಕಡೆ ನೋಡಿ ಮೇ.
ಮೇಡಮ್ ಇಲ್ಲಿ ನೋಡಿ, ಹಲೋ, ಅಲ್ಲಿ ನೋಡಿ ಅವ್ರು ಯಾವ ತರ ಮಾಡ್ತಾ ಇದ್ದಾರೆ.
ಏ ಆ ಕಡೆ ನೋಡಿ,
ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಆ ಹುಡುಗ ನೋಡಲ್ಲೇ. ಏ ಉಲ್ಟಾ ಹೊಡಿತಾ ಇದೆಯಾ, ಉಲ್ಟಾ ಹಿಂಗ್ ಹೊಡಿಯಮ್ಮಿ.
ಅಲ್ಲಿ ನೋಡಿ ಮೇಡಮ್. ಅಲ್ಲೇ ಮೊಸಳೆ ಬಂತು.
ಏ ಸುಮ್ಮನೆ ಮದ್ದು. ಏ ಹಂಗಲ್ಲ, ಉಲ್ಟಾ ಹೊಡಿ. ಓ ಹಂಗ್ ಹೊಡಿ, ಹಂಗ್ ಹೊಡಿ.
ಮುಂದ್ಗಡೆ ಬರ್ರಿ.
ಏ ಮಾ ಓ ಹಂಗ್ ಹೊಡಿ.
ಹಾ ಹಾ ಹೊಡೀರಿ ಆ ತರ. ಮೇಡಮ್ ಧೈರ್ಯ ಮಾಡ್ಕೊಂಡ್ ಬಂದ್ರೆ ಹೋಗ್ತಾನೆ ಇಲ್ಲ ಮೇಡಮ್. ಏನಾಗೋದಿಲ್ಲ, ನಾವೆಲ್ಲ ಇದೇವೆ ಇಲ್ಲಿ.
ಆ ಸೇಫ್ಟಿ ಜಾಕೆಟ್ ಅದು.
ಹೋಗಿ ಬನ್ನಿ ಮೇಡಮ್, ಏನಾಗೋದಿಲ್ಲ. ಟರ್ನ್ ಮಾಡಿ ಅಲ್ಲೇ ರೈಟ್ ಸೈಡ್ ಹೊಡೀರಿ, ಕಂಟಿನ್ಯೂ ಟರ್ನ್ ಆಗುತ್ತೆ.
ಎರಡು ಇರೋದಿದನಾ?
ಸರ್ ವೇಟ್ ಮಾಡ್ಬೇಕು ವೇಟ್ ಅಂದ್ರೆ ಅಲ್ಲಿ ನೋಡಿ ಭಾಳ ಜನ ಇದ್ದಾರೆ. ನಿಮಗೆ ಎಂಜಾಯ್ಮೆಂಟ್ ಆಗುತ್ತಲ್ಲ. ಹೋಗಿ ಮೇಡಮ್, ಹೊಡೀರಿ, ರೈಟ್ ಸೈಡ್ ಹೊಡೀರಿ, ಈ ಸೈಡ್ ಹೊಡೀರಿ.
ಆ ನೀರ್ ನೋಡಿದ್ರೆ ಭಯ ಅನಿಸ್ತಿದೆ. ಬೇಡ ಸರ್, ಬೇಡ ಬೇಡ.
ನೀರಿಗೆ ನೋಡ್ಬೇಡ್ರಿ, ಬೋಟಿಂಗ್ ನೋಡ್ರಿ.
ಹೋಗಮ್ಮಿ.
ಸಾಕ್ ಸಾಕು, ವಿಡಿಯೋ ಶೂಟ್ ಆಯ್ತಾ?
ಇಲ್ಲ ಇಲ್ಲ ಆಗಿಲ್ಲ, ಡಿಲೇಟ್ ಆಗಿದೆ ಅದು.
ಏ ಅಲ್ಲಿ ಮಟ್ಟ ಹೋಗಿ ವಾಪಸ್ ಹೋಗು.
ಇರ್ರಿ ಮೇಡಮ್.
ನೀರಂದ್ರೆ ಭಯ ಅಂದ್ರೆ ನೀರಿಗೆ.
ಓ ಹ್ಞೂ ಹೋಗು.
ಇಲ್ಲಿ ನೋಡಿ ಲೈಫ್ ಜಾಕೆಟ್ ಇದೆ ಮೇಡಮ್, one eighty K G float ಮಾಡುತ್ತೆ.
ಅಲ್ಲ ಅಂಕಲ್ ನೋಡು, ಅದೇ ಇರೋದ ವಯಸ್ಸಲ್ಲಿ ಹೆಂಗ್ ಹೊಂಟಾರ ನೋಡು.
ಅಲ್ಲಿ ನೋಡಿ ಮೇಡಮ್, ಅಲ್ಲಿ ಸಣ್ಣ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ.
ಹೊಡಿ ತಗ, ಹೊಡಿ ಈಗ ಮುಂದೋಡಿ.
ಹಾ ಇವಾಗ ಫ್ರಂಟ್ ಟು ಬ್ಯಾಕ್ ಎರಡು ಸೈಡ್ ಹೊಡೀರಿ, ಎರಡು ಸೈಡ್. ಹಾ ಹೊಡೀರಿ, ಫಾಸ್ಟ್ ಹೊಡೀರಿ. ಇವಾಗ ಹೋಗ್ತಾರೆ ಮೇಡಮ್, ಇವಾಗ ಹೋಗ್ತಾರೆ ಅವ್ರು.
ಅಷ್ಟೇ ಅಷ್ಟೇ, ಹೋಗು ಹೋಗು.
ಹಾ ಓಕೆ.
ಫ್ರೆಂಡ್ಸ್, ಈ ಲಾಗಲ್ಲಿ ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ವಿಚಾರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಏನಂತಂದರೆ, ಇದು ಈ ಒಂದು ಪೋರ್ಷನ್ ಏನಿದೆ ನನ್ನ ಟ್ರಿಪ್ಪಲ್ಲಿ, ಇದನ್ನು ನನ್ನ ಇನ್ನು ಲೈಫಲ್ಲಿ ಮರೆಯಲ್ಲ ನಾನು. ಯಾಕೆಂದರೆ ಒಂದು ಜೀವನ ನನ್ನ ಕಣ್ಮುಂದೆನೇ ನೀರಲ್ಲಿ ಕಳ್ಕೊಂಡಾಗ ನನ್ನಲ್ಲಿ ನೀರಂದ್ರೇ ಒಂದು ಆಂಗ್ಸೈಟಿ ಮತ್ತು ಒಂದು ಜೀವದ ಮೇಲೆ ಭಯ ಅನ್ನೋದು ಹುಟ್ಟುಬಿಡ್ತು. ಅದು ಯಾವ ಲೆವೆಲ್ಗೆ ಅಂತಂದರೆ ಏನು ಪ್ರಯತ್ನ ಮಾಡಿದ್ರು ಕೂಡ ಆ ಭಯ ಹೋಗಿರಲಿಲ್ಲ. ಸೊ ನೀವು ಇನ್ನೊಂದ್ಸರಿ ರಿಕಾಲ್ ಮಾಡಿ ಆ ಒಂದು ವಿಡಿಯೋನ ನೋಡಿ. ನಾನು ಜಸ್ಟ್ ಹೋದೆ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂದ್ಕೊಂಡು ಹೋದೆ. ಆ್ಯಂಡ್ ಎರಡು ನಿಮಿಷ ಆಗಿಲ್ಲ ನನಗೆ. ಅಂದರೆ ಏನು ಮೀನ್ಸ್ ಒಂದು ಟ್ರೈ ಮಾಡಬೇಕು ಅಂತ ಹೋಗ್ಬಿಟ್ಟೆ. ಬಟ್ ನೀರನ್ನು ತುಂಬ ಹತ್ರದಿಂದ ನೋಡಿದಾಗ ಸಡನ್ಲಿ ನನ್ನ ಎದೆ ಬಡಿತ ಜಾಸ್ತಿ ಆಗಿ ಇನ್ನು ಹೋಯ್ತು, ನಂದು ಜೀವ ಹೋಯ್ತು ಅಂತ ಅಂದ್ಕೊಂಡೆ. ಬಟ್ ನನ್ನ ಗಂಡ ಕೊಟ್ಟಿದ್ದಂಥ ಧೈರ್ಯ ಮತ್ತು ಅಲ್ಲಿರೋರ ಸಪೋರ್ಟ್, ಒಂದು ಮಾತು, ಎಂತೆಂಥದ್ದು ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಈ ನೀರಿಗೆ ಯಾಕೆ ಇಷ್ಟೊಂದು ಭಯ ಹುಟ್ಟಿದೆ ನನ್ನ ಮನಸ್ಸಲ್ಲಿ, ಯಾಕೆ ಉಟ್ಕೊಂಡಿದೆ, ನೋಡೋಣ ಏನಾಗುತ್ತೆ, ಆಗ್ಬಿಡ್ಲಿ ಅಂತ ಅನ್ಕೊಂಡು ಧೈರ್ಯ ಮಾಡಿ ಹೋದೆ. ಹಬ್ಬ ಇವತ್ತು ನಂದು ಮರು ಜನ್ಮ ಅಂತಲೇ ಹೇಳ್ಬೋದು. ಆ ಭಯದಿಂದ ಮುಕ್ತಿ ಯಾವಾಗ ಸಿಗುತ್ತೆ ನನಗೆ ಅಂತ ಅನ್ಕೊಂತಿದ್ದೆ. ಬಟ್ ಎಲ್ಲೋ ಒಂದ್ ಕಡೆ ಅನ್ನಿಸ್ಬಿಡ್ತು, ಆ ಭಯನ ಗೆದ್ಕೊಂಡು ಹೊರಗೆ ಬಂದೆ ನಾನು ಅಂತೇಳಿ. ಅಷ್ಟು ಖುಷಿ ಆಯ್ತು ಇವತ್ತು. ನನ್ನ ಖುಷಿಗೆ <laughs> ಆ ಲಿಮಿಟ್ ಅನ್ನೋದೇ ಇರಲಿಲ್ಲ, ಅಷ್ಟು ಹ್ಯಾಪಿನೆಸ್ ಇವತ್ತು ಇದ್ದಿದ್ದು ನನಗೆ. ನನ್ನ ಭಯ ಎಂಥದ್ದು ಮತ್ತು ಅದರಿಂದ ಹೊರಗೆ ಬಂದಂಥ ಇವತ್ತಿನ ಖುಷಿ ಎಂಥದ್ದು, ಅದೆರಡನ್ನೂ ಕೂಡ ನನ್ನ ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ನನಗೆ. ಯಾಕಂದರೆ ನಾನು ಇನ್ ಡೆಪ್ತ್ ಆ ಲೆವೆಲ್ಗೆ ಅದರಲ್ಲಿ ಮುಳುಗೋಗಿದ್ದೆ ಆ ಭಯದಲ್ಲಿ.
ಮಸ್ತ್ ಎಕ್ಸ್ಪೀರಿಯನ್ಸ್ ನನ್ಗೆ ಇವತ್ತು, ಕುಣಿಬೇಕನ್ನಿಸ್ತದೆ. ಸೀರಿಯಸ್ಲಿ ನೈಸ್ ಎಕ್ಸ್ಪೀರಿಯನ್ಸ್. ಅದಕ್ಕೆ ಜನ ಇಷ್ಟು ಇಷ್ಟಪಡ್ತಾರೆ. ಫಿಯರ್ ಅಂಡ್ ಆಂಗ್ಸೈಟಿ, ವಾಟರ್ ಅಂದ್ರೆ ಆಂಗ್ಸೈಟಿ ಇರೋ ನನಗೆ ಇಷ್ಟು ಖುಷಿ ಆಗ್ಬೇಕಾದ್ರೆ ನೀರಂದ್ರೆ ಇಷ್ಟ ಇರೋರು ಯಾಕೆ ಇಷ್ಟೊಂದು ಎಂಜಾಯ್ ಮಾಡ್ತಾರೆ ಅಂತೇಳಿ ಇವತ್ತು ಗೊತ್ತಾಯ್ತು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅವರಿಬ್ರು ಸಿಗಾಕೊಂಡ್ಬಿಟ್ಟಿದ್ದಾರೆ. ಸಿಗಾಕೊಂಡ್ ಬರ್ತಾ ಬರೋದಕ್ಕೆ ಆಗ್ತಿಲ್ಲ ಅವ್ರ ಕೈಲಿ. ಏ ಬನ್ನಿ. ಏ ನೈಸ್ ಎಕ್ಸ್ಪೀರಿಯನ್ಸ್ ಯಾರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸೊ ಅಲ್ಲೆಲ್ಲ ಬೋಟಿಂಗ್ ರೆಡಿ ಆಗಿದ್ದಾರೆ. ಅಲ್ಲಿ ಆ ಸೈಡ್ ಅಲ್ಲಿ ಬೋಟಿಂಗ್ ರೆಡಿ ಆಗಿದ್ದಾರೆ.
तीन लोग काय रुको सर, दो मिनट रुको, नहीं दो मिनट रुको। Okay nice.
ಸಾಕ್ ಬಾಪ.
ನೀನ್ ನಡುವೆ ಕೂರ್ಬೇಕಣ್ಣ, ಚಿಟ್ಟಣ್ಣ ನಡುವೆ ಕೂರು. ಸೊ ಆಟ ಆಡ್ಕೊಂಡು ಕಾರಲ್ಲಿ ಹತ್ಕೊಂಡು ಐಸ್ ಕ್ರೀಮ್ ಗೀಸ್ ಕ್ರೀಮ್ ತಿನ್ಕೊಂಡು ಹೊರಟಿದ್ದಾಯ್ತು. ಹಬ್ಬ ಬಂದ್ವಿ ಸೀದಾ ಇವಾಗ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ ಈವ್ನಿಂಗ್ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ನಿಮಗೆ ತೋರ್ಸೋಣ ಅಂತಾನೆ ಇಲ್ಲೇ ನಿಂತ್ಕೊಂಡೆ ನಾನು. ಸೂಪರಾಗಿ ಕಾಣಿಸ್ತಿದೆ. ಸಾಧ್ಯ ಆದಷ್ಟು ಇವಾಗಲೇ ಜಾಸ್ತಿ ಕವರ್ ಮಾಡ್ಕೊತೀನಿ ನಾನು, ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಹೊಳಿತಾ ಇದೆ ಪೂರ್ತಿ.
ನಾವು ಬರೋದ್ರೊಳಗಡೆ ಈವ್ನಿಂಗ್ ಟೀ ಟೈಮ್ ಆಗಿತ್ತು. ಸೊ ಟೀ ಮತ್ತು ಕಾಫಿ ಎರಡು ಕೂಡ ರೆಡಿ ಇತ್ತು. ನಾವು ಟೀ ತಗೊಂಡು ನಮ್ಮ ಒಂದು ಟೆಂಟ್ ಹೌಸ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ಅಷ್ಟರೊಳಗಡೆ ಇಲ್ಲಿ ಬೇರೆ ಎಲ್ಲ ಅರೇಂಜ್ಮೆಂಟ್ಸ್ ಆಗಿತ್ತು. ಅಂದರೆ ಕೆಲವೊಂದಷ್ಟು ಜನ ಬೇರೆ ಊರಿಂದ ಬಂದಿದ್ದರು, ಅವ್ರಿಗೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ರು, ತುಂಬ ಬ್ಯುಸಿ ಇದ್ದರು. ಆ್ಯಂಡ್ ಚೆನ್ನಾಗಿತ್ತು ಫ್ರೆಂಡ್ಸ್ ನೋಡೋದಕ್ಕೆ ಈವ್ನಿಂಗ್ ಟೈಮ್ ಅಂತರು. ಆಮೇಲೆ ಇದೇನಂತಂದರೆ ಹೊರಗಡೆಯಿಂದ ಡಿ ಜೆ, ಸೊ ನಮ್ಮ ಒಂದು ಟೆಂಟ್ ಹೌಸ್ಗೆ ಕನೆಕ್ಟ್ ಆಗಿ ಒಂದು ಏನೋ ವಿಂಡೋ ಇತ್ತು. ಆ ವಿಂಡೋದಲ್ಲಿ ಪೂರ್ತಿ ಕಾಣಿಸ್ತಾ ಇತ್ತು, ಆಮೇಲೆ ಸೌಂಡ್ ಫುಲ್ ಕೇಳಿಸ್ತಾ ಇತ್ತು. ಆ್ಯಂಡ್ ಅದು ನಮಗೆ ಸಖತ್ ಹೆಲ್ಪ್ ಆಯಿತು, ಒಂಥರ ಏನೋ ವೈಬ್. ಆಮೇಲೆ ಏನಾಯಿತು ಅಂತಂದರೆ ಇಲ್ಲಿ ಬಂದ್ವಿ, ಬಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಮಕ್ಕಳು ನಮಗೆ ಎಲ್ಲರಿಗೂ ಒಂಥರ ಹೆಂಗೆ ಅನ್ನಿಸ್ತು ಅಂತಂದರೆ ಡ್ಯಾನ್ಸ್ ಮಾಡೋ ಅಂಥ ಮೂಡ್. ಹೊರಗಡೆ ಪೂರ್ತಿ ಸಾಂಗ್ಸು, ಏನು ಕೆಲಸ ಇಲ್ಲ, ತಲೆಯಲ್ಲಿ ಟೆನ್ಷನ್ಸ್ ಇಲ್ಲ. ಆಮೇಲೆ ನಮ್ಮನ್ನು ನೋಡಿದ್ರೆ ನಮಗೆ ನಗು ಬರುತ್ತೆ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳು ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ರ. ಹಾಗಾಗಿ ಏನೋ ಫ್ರೆಂಡ್ಸ್ ಅವತ್ತಿನ ಅವಾಗಿನ ಮೈಂಡ್ ಸೆಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಹೇ ಚೆನ್ನಾಗಿ ಕುಣಿದ್ ಬಿಡ್ಬೇಕು ಬನ್ನಿ ಅಂತ ಹೇಳಿ ಕರ್ಕೊಂಡು ಮಕ್ಕಳನ್ನ ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ವಿ. ಅದರಲ್ಲೂ ನಮ್ಮ ಮಧು ಬೇರೆ ಇದ್ನಲ್ಲ, ಫುಲ್ ಫನ್ನು. ಆಮೇಲೆ ಎಲ್ಲರ ಜೊತೆ ಹಿಂಗಿರೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್, ಕೆಲವೊಬ್ಬರ ಹತ್ರ ಅಂದರೆ ಕೆ ಸೆಲೆಕ್ಟೆಡ್ ಪೀಪಲ್ಸ್ ಹತ್ರ ಮಾತ್ರ ನಾವು ಹಿಂಗೆ ನಾವಾಗಿ ಇರೋದಕ್ಕೆ ಸಾಧ್ಯ. ಆ ಥರ ಒಂದು ವಿಚಾರದಲ್ಲಿ ಮಧು ನಮಗೆ ಫುಲ್ ಪರ್ಫೆಕ್ಟ್. ಅವ್ರೇನಾದರೂ ಬರಲಿಲ್ಲ ಅಂದಿದ್ದರೆ ಈ ಒಂದು ಟ್ರಿಪ್ ಇಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ಲ. May be seventy five percent ಚೆನ್ನಾಗಾಗೋದಕ್ಕೆ ಅವ್ರ ರೀಸನ್ನು ಅಂತ ಹೇಳ್ತೀನಿ. ಹಂಗಿತ್ತು ನಮ್ಮದು ಫ್ರೆಂಡ್ಶಿಪ್ ಆ ಮುಂಚೆಯಿಂದ ಇಂದ ಹಿಡಿದು ಇವತ್ತಿನವರೆಗೂ ಹಾಗೆ ಇದೆ. ಇನ್ನು ಮಕ್ಕಳು ಅಂತೂ ಕೂಡ ಫುಲ್ ಎಂಜಾಯ್ ಮಾಡಿದ್ರು. ಹೊರ್ಗಡೆ ನೇಚರ್ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ಲೈಟಿಂಗ್ಸು, ಈ ಕಲರ್, ಇದೆಲ್ಲ ಪ್ರತಿದಿನ ಟೆನ್ಷನಲ್ಲಿ ಬ್ಯುಸಿ ಇರುವಂಥ ಮೈಂಡ್ಗಳಿಗೆ ಒಂಥರ ಏನೋ ಫ್ರೆಶ್ನೆಸ್ ಕೊಟ್ಟಂಗಿತ್ತು. ಇನ್ನು ಈವ್ನಿಂಗ್ ರೈನ್ ಡ್ಯಾನ್ಸ್ ಕೂಡ ಸೂಪರ್ ಆಯಿತು ಫ್ರೆಂಡ್ಸ್. ನಾನು ಕೆಲವೊಂದಷ್ಟು ಕ್ಲಿಪ್ಸ್ನ ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ನಾನು ಯಾವಾಗಲೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಆನಲ್ಲಿ ಇರ್ತೀನಿ. ಮೇ ಬಿ ನೀವು ನೋಡಿದಿದ್ರೆ ಅಥವಾ ಫಾಲೋ ಮಾಡ್ತಾ ಇದ್ರೆ ಗೊತ್ತಾಗಿರುತ್ತೆ ನಿಮಗೆ. ನಾನು ಕೂಡ ಸಖತ್ ಎಂಜಾಯ್ ಮಾಡಿದೆ. ಒಂದು ದಿನ ಮರ್ತು ಬಿಡ್ಬೇಕು ನನ್ನನ್ನು ನಾನು ಅಂತ ಅಂದ್ಕೊಂಡಿದ್ದಂತೂ ನಿಜ ಹೋಗಿದ್ದು. ಸೊ ತುಂಬ ದಿನಗಳಾಯಿತು. ಇದಕ್ಕಿಂತ ಮುಂಚೆನೂ ಎಂತೆಂಥದ್ದೋ ಟ್ರಿಪ್ಸ್ ಮಾಡಿದ್ದೀವಿ, ಬಟ್ this is pure ಅಂತ ಅನ್ನಿಸ್ತು ನನಗೆ ಪರ್ಸ್ನಲಿ. ತುಂಬಾ ಖುಷಿ ಕೊಟ್ಟಂಥ ಟ್ರಿಪ್ ಇದು. ಆ್ಯಂಡ್ ಇನ್ಮೇಲೆ ಹಿಂಗೆ ಇರುತ್ತೆ, ಮೇ ಬಿ ಟ್ರಿಪ್ಸ್ಗಳೆಲ್ಲ ಇರುತ್ತೆ. ಅದೆಲ್ಲ ಯಾವಾಗೋ ಐಡಿಯಾ ಮಾಡಿದ್ದು ನಾನು, ಹಿಂಗೆ ಇರಬೇಕು, ಇದೇ ಥರ ಇರಬೇಕು, ನನ್ನ ಮಕ್ಕಳಿಗೆ ಈ ಥರದೊಂದು ಲೈಫ್ ಕೊಡಬೇಕು ಅಂತ. ಇವತ್ತು ಅದೆಲ್ಲ ಒಂದೊಂದಾಗಿ ಚಿಕ್ಕ ಪುಟ್ಟ ಆಗ್ತಾ ಇದೆ. ಇನ್ನು ಮಧು ಮತ್ತು ಜಯಂತ್ ಹೊರಗಡೆ ಹೋದರು. ಸ್ವಲ್ಪ ಇರುತ್ತಲ್ಲ ಬಾಯ್ಸ್ ಥಿಂಗ್ಸ್, ಸೊ ಹಾಗೆ ಅವರು ಅವ್ರಿಗೆ ಒಂದು ಪರ್ಸ್ನಲ್ ಟೈಮನ್ನು ಕೊಟ್ಕೊಂಡು ಆರಾಮ್ ಹೋದರು. ಇನ್ನು ನಾನು ಅಷ್ಟೇ ಫ್ರೆಂಡ್ಸ್, ಫುಲ್ಲಿ ಫ್ರೀಡಮ್, ಏನು ಟೆನ್ಷನ್ ಇಲ್ಲ. ಮನೆಗೆ ಹೋದಾಗ ಇನ್ನು ಕಮಿಟ್ಮೆಂಟ್ಸ್ದು ಟೆನ್ಷನ್ನು, ಆ ಚಿಂತೆ ಈ ಚಿಂತೆ, ಆ ಕೆಲಸ ಈ ಕೆಲಸ, ಪ್ರಮೋಷನ್ಸು, ವೀಡಿಯೋಸು, ಲಾಗ್ಸು, ಇದೆಲ್ಲ ತಲೆನೋವು ಇದ್ದಿದ್ದೆ. ಬಟ್ ಒನ್ ಡೇ ಮಾತ್ರ ನನಗೆ ಅಂತ ಹೇಳಿ ನಾನು ಯಾವಾಗ ತೆಗೆದಿಟ್ಟಿದ್ದೆ, ಅವಾಗ ಎಲ್ಲದೂ ಕೂಡ ಕಂಪ್ಲೀಟ್ ಝೀರೋ ಮಾಡಿಕೊಂಡು ಮಕ್ಕಳ ಜೊತೆ ಅಂತೂ ಸಖತ್ ಎಂಜಾಯ್ ಮಾಡಿದ್ದೀನಿ. ಇವ್ರು ಮೂವರು ನೋಡಿ ಯಾವ ಲೆವೆಲಿಗೆ ಡ್ಯಾನ್ಸ್. ಆ್ಯಕ್ಚುಲಿ ಮಕ್ಕಳು ಅಂತಂದರೆ ಹಿಂಗೆ ನೋಡಿ, ನನ್ನ ಮಿಟ್ಟು ಅಂದರೆ ಫುಲ್ ಡ್ಯಾನ್ಸು.
ಈ ಕಡೆ ನೋಡ್ಬೇಕು. Kiss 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 kiss. ಆ ಆ ಜ್ಯೂಸಾ ಅಕ್ಕ ಬೊಜ್ಜ ಬಾ ಮಿಂಚು, ಬೊಜ್ಜ ಬಾ.
ಇನ್ನು ಹಾಡು ಕೇಳ್ಕೊತ ಮಜಾ ಮಾಡ್ಕೊತ ಹಂಗೆ ಲೈಯಿಂಗ್ ಹಾಕ್ಕೊಂತ ಸಖತ್ ಫನ್ ಅಂತೂ ಇತ್ತು. ಬಟ್ ಏನು ಗೊತ್ತಾ, ಸ್ವಲ್ಪ ಭಯ ಇದೆ ನನಗೆ, ಹಾಡುಗಳೆಲ್ಲಿ ಕೇಳಿಸ್ಬಿಟ್ರೆ ಕಾಪಿರೈಟ್ ಬಂದ್ಬಿಡುತ್ತಪ್ಪ ಅಂತೇಳಿ. ಇನ್ನು ಅವರು ಇಬ್ಬರು ಬಂದು ಲೈಯಿಂಗ್ ಮಾಡೋವಂಥ ಟೈಮಲ್ಲಿ ತೆಗ್ದಿದ್ದಂಥ ಶೂಟ್ ಇದು. ಮಾತಾಡು ಆಡು ಆಡ್ತಾನೆ ಇದ್ದೀವಿ. ಇನ್ನು ಮಕ್ಕಳ ಜೊತೆನೂ ಅಷ್ಟೇ, ಇವಳಂತೂ ಏನು ತಲೆ ತಿಂದ್ಲು ಗೊತ್ತಾ ಫ್ರೆಂಡ್ಸ್.
ಉಜ್ಜಿ ಬರ್ತಾವ,
ಆಮೇಲೆ ನಮ್ಮ ಮಿಂಚು ಕೆಲವೊಮ್ಮೆ ಆಟಾಡೋಂಥ ಮೂಡ್ ಬರುತ್ತೆ, ಆ ಆಟಾಡೋಂಥ ಮೂಡಲ್ಲಿ ನಮ್ಮನ್ನೆಲ್ಲ ಚೆನ್ನಾಗಿ ಆಟ ಆಡಿಸ್ಬಿಡ್ತಾಳೆ.
ಉಜ್ಜಿ ಬರ್ತಾವ.
ಸೊ ಹಾಗೆ ಮಿಂಚು ಜೊತೆನೂ ಆಟ ಆಡಿದ್ದು. ಆಮೇಲೆ ಅವಳು ಕೂಡ ಈ ಟ್ರಿಪ್ಪಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಗೊತ್ತಾ.
ಒದ್ದೆ ಅಮ್ಮ ಅಮ್ಮ ಕೊರ್ಕದ್ದೆ, ಏ ಒದ್ದೆ ಕೊರ್ಕದ್ದೆ, ಏ ಒದ್ದೆ ಕೊರ್ಕ. ಯಮ್ಮ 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 ಕಣ್ಣು ಮುಚ್ಚೆ. ಹ್ಞೂ ಹ್ಞೂ ಹನ್ನೆರಡು, ಹ್ಞೂ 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 ಹನ್ನೆರಡು, ಹ್ಞೂ ಒದ್ದೆ.
ಆಟಾಡಿದ್ದು ಸಾಕು, ಊಟದ ಟೈಮ್ ಆಯಿತು, ಬನ್ನಿ ಹೋಗೋಣ ಅಂತೇಳಿ ಜಯಂತ್ ಇವಾಗ ಮಕ್ಕಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಿಂಚು ಮಿಟ್ಟುಗೆ ಸ್ವೆಟರ್ ಹಾಕ್ತಾ ಇದ್ದೀನಿ. ಆ ಸ್ವೆಟರ್ ಹಾಕ್ತಿದ್ರು ಕೂಡ ಬಾಡಿಲಿ ರಿದಮ್ ನಿಲ್ತಾ ಇಲ್ಲ, ಅಷ್ಟು ಆ ಎಂಜಾಯಬಲ್ ಮೂಮೆಂಟಲ್ಲಿ ಇದ್ವಿ ನಾವು. ಆ್ಯಂಡ್ ಇನ್ನು ಒಳ ಹೊರಗಡೆ ಫೈರ್ ಕ್ಯಾಂಪ್ ಹಾಕಿದ್ರು, ಅದಂತೂ ಅಮೇಝಿಂಗ್ ಫೀಲಿಂಗ್, ಎಷ್ಟು ಚೆನ್ನಾಗಿ ಅನ್ನಿಸ್ತು ಗೊತ್ತಾ. ತುಂಬ ಖುಷಿ ಆಯಿತು friends. Actually fire camp first time ನನಗೂ ಕೂಡ ಈ ಥರದೊಂದು ಫೀಲ್, ನನಗಿನ್ನೂ ಅಲ್ಲೇ ನಿಲ್ಬೇಕು ನಿಲ್ಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಸುಮಾರು ಹೊತ್ತು ಅಲ್ಲೇ ನಿಂತ್ಕೊಂಡು ಆಟ ಆಡಿದ್ವಿ. ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿ ಡಿನ್ನರ್ ಇದ್ರ ಹತ್ರ ರೆಸ್ಟೋರೆಂಟ್ ಟೈಪ್ ಇದೆ ಅಲ್ಲ, ಸೊ ಅಲ್ಲಿ ಹೋಗೋಣ ಅಂತ ಹೇಳಿ ಡಿನ್ನರ್ ಸ್ಪೇಸ್ಗೆ ಅಲ್ಲಿ ಹೋಗಿ ಆಟ ಆಡ್ಕೊತ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಇಲ್ಲಿ ಇಲ್ಲಿರುವಂಥ ಲೈಟಿಂಗ್ಸ್ ಅಂದರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಇರುವಂಥ ಲೈಟಿಂಗ್ಸ್ ಎಲ್ಲ ಸಖತ್ ಅಟ್ರಾಕ್ಷನ್ ಆಯಿತು. ಅಲ್ಲೆಲ್ಲ ಹೋಗಿ ಸ್ವಲ್ಪ ಫೋಟೋಸ್ ತಕ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಊಟದ ಹತ್ರ ಹೋಗ್ತಾ ಇದ್ವಿ. ಊಟದ ಹತ್ರ ಹೋಗುವಾಗ ಈ ಒಂದು ಏನು ಪ್ಲೇಸ್ ಸಖತ್ ಇಷ್ಟ ಆಯಿತು, ಲೈಟಿಂಗ್ಸ್.
ಇದೆಲ್ಲ ಕಣ್ಣಿಗೆ ಎಷ್ಟು ಆನಂದ ಕೊಡ್ತು ಅಂದರೆ ಹೇಳೋದಕ್ಕೆ ಸಾಲದಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು. ಆ್ಯಂಡ್ ನನ್ನಂತೂ ಶೂಟ್ ಮಾಡೋದ್ರಲ್ಲಿ ನನಗೆ ಅಷ್ಟು ಇಂಟ್ರೆಸ್ಟ್, ಇದೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಮಾಡ್ಬೇಕು ಮಾಡ್ಬೇಕಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಇನ್ನು ಬಂದು ಇಲ್ಲಿ ಎಲ್ಲ ರೆಡಿ ಆಗಿರಲಿಲ್ಲ, ಬಟ್ ಯಾರೂ ಇರಲಿಲ್ಲ.
ಮಿಂಚು, ಹಾ, ಇವ್ರು ನೋಡಿ, ಇವ್ರು ಆ ಕಡೆ ಕರ್ಕೊಂಡಿದ್ದಾರೆ.
ಸೊ ನಾವಷ್ಟೇ ಇದ್ದಿದ್ದು, ನಮ್ಮ ಫ್ಯಾಮಿಲಿ ಅಷ್ಟೇ. ಇನ್ನು ಹೊರಗಡೆ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು ಬೇರೆ ಬೇರೆ ರೂಮಲ್ಲಿ ಉಳ್ಕೊಂಡ್ರವರೆಲ್ಲ.
ಮಿಂಚು ಅಮ್ಮಮ್ಮ, ಎಲ್ಲಿ ಹೋಗ್ತೀಯಮ್ಮ?
ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ ಇಲ್ಲಿ ಇಂಡೋರ್ ಗೇಮ್ಸ್ ಅಂತ ಹೇಳಿ ಕ್ಯಾರಮ್ ಬೋರ್ಡ್ ಇತ್ತು. ಸೊ ಅದನ್ನು ಆಡ್ಕೊಂಡು ಕೂತ್ಕೊಂಡಿದ್ದಾರೆ.
ಅಮ್ಮ, ಎಲ್ಲಿ ಹೋಗ್ತೀಯಮ್ಮ?
ಅದರಲ್ಲೂ ನಮ್ಮ ಜಯಂತಿಗೆ ಆ ಗೇಮ್ ಅಂದರೆ ಅಷ್ಟು ಇಷ್ಟ.
ಅಮ್ಮ.
ಸೊ ಆಟ ಆಡ್ಕೊತ ಕೂತಿದ್ದಾರೆ. ನಮ್ಮ ಜಯಂತ್ ತುಂಬ ದಿನ ಆದಮೇಲೆ ಖುಷಿಯಾಗಿರೋದನ್ನು ನಾನು ನೋಡಿದ್ದು ಪರ್ಸ್ನಲಿ. ಇಷ್ಟು ಸ್ವಲ್ಪ ಫ್ರೀಡಮ್ ಆಗಿದ್ದಿದ್ದು ಅಂತಂದರೆ ಇಲ್ಲೇ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಚಪಾತಿ ಮತ್ತು ಬಟಾಣಿ ಒಂದು ಗ್ರೇವಿ, ಬಟಾಣಿ ಗ್ರೇವಿ ಆ್ಯಂಡ್ ಬಗಾರ ರೈಸ್ ಇರುತ್ತಲ್ಲ, ಜೀರಾ ರೈಸ್ ಥರ. ಸೊ ಆ ಬಗಾರ ರೈಸ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಊಟ. ಬಗಾರ ರೈಸ್ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದು ಅಂತಂದರೆ ಸಾಂಬಾರು ಇತ್ತು. ಸಾಂಬಾರು ಜೊತೇಲಿ ಇನ್ನು ನಾನ್ ವೆಜ್ ಇಷ್ಟಪಡೋರು, ಇದು ವೆಜ್ಗೆ ಸಾಂಬಾರು, ನಾನ್ ವೆಜ್ ಇಷ್ಟಪಡೋರಿಗೆ ಚಿಕನ್ ಸಾಂಬಾರು, ಚಿಕನ್ ಗ್ರೇವಿ ಥರ ಮಾಡಿದರು. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ ಇವಾಗ. ನಮ್ಮ ಮಧುಗಂತೂ ನಾವು ಒಂದೊಂದು ಥರ ಕಾಡಿಸಿಲ್ಲ, ಬಟ್ ನಾವು ಕಾಡಿಸೋವಂಥ ಹೊಡ್ತಕ್ಕೆ ಒಂದು ಸೆಕೆಂಡ್ ಕೂಡ ಬೇಜಾರಾಗಲ್ಲ. ಅದಲ್ವ ಫ್ರೆಂಡ್ಶಿಪ್. ಅವನೇನು ಕಡಿಮೆ ರೇಗಿಸ್ತಾನೆ ನಮಗೆ, ಸಖತ್ತ ರೇಗಿಸ್ತಾನೆ, ಸಖತ್ ಕಾಲು ಎಳಿತಾನೆ, ಅಯ್ಯೋ ಮಾತಾಡೋಕ್ಕಾಗಲ್ಲ ಸಮ್ಟೈಮ್ಸ್, ಹಾಗೆ ತಲೆ ತಿಂತಾನೆ. ಬಟ್ ಆದರೂ ಕೂಡ ತುಂಬಾ ಹತ್ರ, ತುಂಬಾ ಚೆನ್ನಾಗಿರ್ತೀವಿ. ನಮಗಲ್ಲ ಅವ್ರಿಗೆ ಪರ್ಸ್ನಲ್ ಅನ್ನಿಸ್ತಾ ಇದೆ, ಇಷ್ಟು ದಿನ ಸ್ವಲ್ಪ ಬ್ರೇಕ್ ತಗೊಂಡಿದ್ದು ಯಾಕಾದ್ರೂ ತಗೊಂಡು ಅಂತೇಳಿ. ದಿವ್ಯ ಮತ್ತೆ ಎಲ್ಲಿಗೆ ಹೋಗೋಣ, ಮತ್ತೆ ಯಾವಾಗ ಹೋಗೋಣ ಅಂತ ಎಲ್ಲ ಕೇಳ್ತಾ ಇದ್ರು. ಬಟ್ ನಾನು ನಿನ್ನ ಜೊತೆ ಮಾತ್ರ ಬರಲ್ಲ, ನೆಟ್ಟಿಗೆ ಹಾಡಾಕಲ್ಲ ನೀನು ದಾರಿಲಿ ಅಂತ ಹೇಳಿ ಸರ್ರೆ ಬೈಕೊಂಡು ಇನ್ನೊಂದ್ಸರಿ ನೀನು ಕರ್ಕೊಂಬರಲ್ಲ ಅಂತ ಹೇಳಿ ಬೈದು ಬಂದಿದ್ದೀನಿ. ನಿಜ ಫ್ರೆಂಡ್ಸ್, ಒಂದೊಂದು ಸಾಂಗ್ಸೇ ಆಗ್ತಿರ್ಲಿಲ್ಲ ಗೊತ್ತಾ. ನಾನು ಎಷ್ಟು ಕೇಳಿದ್ರು ಜರ್ನಿ ಅಂದಮೇಲೆ ಸಾಂಗ್ಸ್ ಇರಲೇಬೇಕಂದ್ರೂ ಒಂದು ನಾಲ್ಕು ನಿಮಿಷದ ಹಾಡನ್ನು ಒಂದು ನಿಮಿಷ ಕೇಳಿ ಮತ್ತೆ ಚೇಂಜ್ ಮಾಡ್ತಿದ್ದ. ಅದಂತೂ ರೋಡ್ ತುಂಬ ಕಿತ್ತಾಡಿದ್ದೀವಿ ನಾನು <laughs> ಮತ್ತು ಮಧು. ಇನ್ನು ಮಕ್ಕಳನ್ನ ಇಟ್ಕೊಂಡು ಊಟ ಮಾಡೋದು ಭಾರಿ ಕಷ್ಟ ಫ್ರೆಂಡ್ಸ್. ನನ್ನ ಮಕ್ಕಳಂತೂ ಸರಿಯಾಗಿ ಊಟನೇ ಮಾಡಲಿಲ್ಲ. ಹಾಗಾಗಿ ಅವ್ರು ಏನು ತಿಂತಾರೋ ಅದನ್ನು ಸ್ಟೋರ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊತ ಬಂದ್ವಿ ಊರಿಗೆ.
ಊಟ ಮುಗಿಸ್ಕೊಂಡ್ಬಂದು ಇವಾಗ ಜಸ್ಟ್ ನಾನು ಮಿಂಚಕ್ಕನ್ ಕರ್ಕೊಂಡು ಮೇ ಬೇಗ ಬಂದಿದ್ದೆ. ಬೇಗ ಬಂದು ಅವಳಿಗೆ ಸೊಟ್ರೆಲ್ಲ ನೀರಲ್ಲಿ ನೆಂದ್ಬಿಡುತ್ತೆ ಅಂತ ಹೇಳಿ ತೆಗ್ದಿದ್ದೀನಿ. ಇವಾಗ ಅವಳನ್ನ ಫುಲ್ ಕವರ್ ಮಾಡಿ ಮಲಗಿಸ್ಬೇಕು. ಆ್ಯಂಡ್ ಆಲ್ಸೋ ಹಾಸ್ಕೊಂಡು <laughs> ಮಲ್ಕೊತಾ ಇದ್ದೀವಿ ನಾವೆಲ್ಲ. ಸೊ ಜಯಂತ್ ಇವಾಗ ಸೊಟ್ರು, ಹ್ಞೂ ಹೇಳಮ್ಮ. ಸೊ ಜಯಂತ್ ಸೊಟ್ರು ಬಿಟ್ಟು ಬಂದಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ ತರೋದಕ್ಕೆ. ಈ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಒಪಿನಿಯನ್ಸ್ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಆ್ಯಂಡ್ ಎಸ್, ನಾಳೆ ಬೆಳಗ್ಗೆ ಎದ್ರೆ ಮತ್ತೆ ಏನೇನೆಲ್ಲ ಮಾಡ್ತೀವಿ ಈ ರೆಸಾರ್ಟಲ್ಲಿ, ಹಿಂಗೆ ಹಿಂಗೆಲ್ಲ ಇರುತ್ತೆ, ಬ್ರೇಕ್ಫಾಸ್ಟ್ ಟೈಮ್ ಆಗಿರ್ಬೋದು, ಮತ್ತು ಕೆಲವೊಂದಷ್ಟು ಇನ್ನೂ ಉಳಿದಿರುವಂಥ ವಿಚಾರಗಳು ಮುಂದಿನ ಲಾಗಲ್ಲಿ ಇರ್ತಿ ಇರುತ್ತೆ. And keep watching, keep supporting. Thanks for watching this video. Have a nice day. Have a nice day. Take care. Bye bye.